ಗುಡ್ ಮಾರ್ನಿಂಗ್ ಹೇಳ್ತಿರೋದು ಧರ್ಮಸ್ಥಳದಿಂದ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರ್ತೀರಾ ಅಂತ ತಿಳ್ಕೊಂಡು. ಸಾವಿರಾರು ಜನರನ್ನು ನೋಡಬಹುದು ನೀವು ಇವಾಗ. ಪ್ರಿಂಟ್ ಯಾವ ತರ ಡಿಸೈನ್ ಮಾಡಿದಾರೆ ಅಂತ ನೀವು ನೋಡ್ಬೋದು ಗೈಸ್. ನೀವು ನೋಡ್ಬೋದು ಯಾವ ತರ ಡಿಸೈನ್ ಮಾಡಿದ್ದಾರೆ ಅಂತ ಗೈಸ್. ನೋಡ್ಕೊಂಬಿಡ್ರಿ, ಆಗ್ಲೇ ಲೈಟ್ಸ್ ಎಲ್ಲ ಆಫ್ ಮಾಡ್ಬಿಟ್ಟಿದ್ದಾರೆ. ಹಾಯ್ ಗೈಸ್, ಎಲ್ಲರಿಗೂ ಸ್ವಾಗತ ನನ್ನ ಮತ್ತೊಂದು ವಿಡಿಯೋಗೆ. ಎಲ್ಲಿಂದ ಒಳಗೆ ಸ್ಟಾರ್ಟ್ ಮಾಡ್ತೀನಪ್ಪ ಅಂದ್ರೆ ನೀವೇ ನೋಡ್ರಿ. ಎಲ್ಲಿದ್ದೀನಪ್ಪ ಅಂದ್ರೆ ಧರ್ಮಸ್ಥಳದಲ್ಲಿದ್ದೀನಿ. ವಾಯ್ಸ್ ಮೇ ಬಿ ಕೇಳಿಸಲ್ಲ ಅನ್ಸುತ್ತೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಇಲ್ಲಿ ನೋಡಿ ಗೈಸ್, ಕಾಲಿಕ್ಕೂ ಜಾಗ ಇಲ್ಲ, ಕಳೆದೋಗ್ಬಿಡ್ತೀವಿ ಗೈಸ್. ಜನ ನೋಡಿ, ಜನ ಎಷ್ಟಿದ್ದಾರೆ. ಆಗ್ಲೇ ಟೈಮ್ ಬಂದು ಮೂರು ನಲವತ್ತು, ಬೆಳಗ್ಗೆ ಮೂರು ನಲವತ್ತು. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಹೇಳ್ತಿರೋದು ಧರ್ಮಸ್ಥಳದಿಂದ. ಗೈಸ್, ಏನು ಎಲ್ಲರೂ ಆಯ್ಕಂತಿದ್ದಾರೆ, ಏನು ಅಂತಾನೆ ಗೊತ್ತಾಗ್ತಿಲ್ಲ. ನನಗೂ ಗೊತ್ತಾಗ್ತಿಲ್ಲ, ಏನೋ ಆಯ್ಕಂತಿದ್ದಾರೆ. ಗೈಸ್, ಫುಲ್ ಲೈಟಿಂಗ್ಸ್, ಎಲ್ಲಿ ನೋಡಿದ್ರು ಲೈಟಿಂಗ್ಸ್, ಫುಲ್ ಮಿಂಚಿಂಗು. ನಾವು ಬಂದಿರೋದು ಲಕ್ಷ ದೀಪೋತ್ಸವಕ್ಕೆ. ಫುಲ್ ಜನ ಗೈಸ್, ಎಲ್ಲಿ ನೋಡಿದ್ರು ಜನ. ಮೇ ಬಿ ನನ್ನ ವಾಯ್ಸ್ ಕೇಳಿಸಲ್ಲ, ಆದ್ರೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ ಗೈಸ್. ಇದೊಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್. ಏನಪ್ಪಾ ಅಂದ್ರೆ ಎಷ್ಟೊಂದ್ ಜನ ಅವ್ರೆ, ಇವ್ರ ಮುಂದೆ ಈ ತರ ಫೋನ್ ಇಟ್ಕೊಂಡು ಮಾತಾಡೋದಿದೆಯಲ್ಲ, ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್. ಪ್ರಾಕ್ಟೀಸ್ ಆಗ್ತೈತೆ, ಪ್ರಾಕ್ಟೀಸು ಅಲ್ಲೇನೋ ಮಾಡ್ತಾವ್ರೆ. ಹಾ ಗೈಸ್, ನೋಡಿ ನೋಡಿ, ಇವಾಗ ನೋಡಿ ಗೈಸ್, ಇವಾಗ ಜನ ನೋಡಿ ಗೈಸ್, ಇವಾಗ ಇಲ್ಲಿ ನೋಡಿ ಗೈಸ್, ಎಷ್ಟು ಜನ ಇದಾರೆ ನೋಡಿ ಗೈಸ್. ಗೈಸ್, ತೇರಲ್ಲಿ ದೇವಸ್ಥಾನದ ಒಂದು ಫುಲ್ ರೌಂಡ್ ಹಾಕ್ಸ್ತಿದ್ದಾರೆ ದೇವ್ರನ್ನ.
ಸಾವಿರಾರು ಜನರನ್ನು ನೋಡಬಹುದು ನೀವು ಇವಾಗ. ಸಿಕ್ಕಾಪಟ್ಟೆ ಜನ ಗೈಸ್, ಸಿಕ್ಕಾಪಟ್ಟೆ ಜನ. ಇದ್ರ ಮಧ್ಯ ನಾನೆಲ್ಲಿ ಕಳೆದೋಗ್ಬಿಡ್ತೀನೋ ಅನ್ನೋ ಭಯ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇಲ್ಲಿನ ವೈಬ್ಸ್ ನೋಡ್ತಿದ್ರೆ ಒಂಥರ ಒಂಥರ ಸಖತ್ತಾಗಿದೆ ಗೈಸ್. ಒಂದು ಕಂಪ್ಲೀಟ್ ವ್ಲಾಗ್ ಅನ್ನು ನಾನು, ಅಂದ್ರೆ ಒಂದು ಕಂಪ್ಲೀಟ್ ವಿಡಿಯೋ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡಿ ನಿಮಗೂ ತೋರಿಸೋ ಪ್ರಯತ್ನ ಮಾಡ್ತೀನಿ. ಮೇ ಬಿ ನನ್ನ ವಾಯ್ಸು ಸ್ವಲ್ಪ ಕೇಳಿಸಲ್ಲ ಅನ್ಸುತ್ತೆ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ. ಇಲ್ಲಿನ ಲೈಟಿಂಗ್ಸ್ ನೀವು ನೋಡ್ಬೋದು. ಇಲ್ಲಿ ಫ್ರಂಟ್ ಫ್ರಂಟ್ ಯಾವ ತರ ಡಿಸೈನ್ ಮಾಡಿದಾರೆ ಅಂತ ನೀವು ನೋಡ್ಬೋದು. ಸಖತ್ತಾಗಿ ಡಿಸೈನ್ ಮಾಡಿದಾರೆ ಗೈಸ್. ಗೈಸ್ ಸುಮ್ಮನೆ ರೌಂಡ್ ಆಗ್ತಾ ಇದೀವಿ ಸುತ್ತ. ಆಗ್ಲೇ ಟೈಮು ನಾಲ್ಕು ಗಂಟೆ, ಮಾರ್ನಿಂಗ್ ನಾಲ್ಕು ಗಂಟೆ, ಮೂರು ನಲವತ್ತು ಕರೆಕ್ಟಾಗಿ ಧರ್ಮಸ್ಥಳಕ್ಕೆ ರೀಚ್ ಆದೋ. ಇವಾಗ ನಾಲ್ಕು ಗಂಟೆ, ಸುಮ್ಮನೆ ರೌಂಡ್ ಆಗ್ತೀವಿ ಗೈಸ್. ಇವಾಗ ಸ್ನಾನ ಮಾಡಬೇಕು, ಸ್ನಾನ ಆದ್ಮೇಲೆ ದರ್ಶನಕ್ಕೆ ಹೋಗ್ಬೇಕು. ನೋಡೋಣ ದರ್ಶನಕ್ಕೆ ಹೋದಾಗ ಎಷ್ಟೊತ್ತಾಗುತ್ತೆ ಅಂತ. ಯಾಕೆಂದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ ಗೈಸ್. ದರ್ಶನಕ್ಕೆ ನಿಂತ್ಕೊಂಡಾಗ ಎಷ್ಟು ಗಂಟೆ ಆಗ್ಬೋದು ಅಂತ ಹೇಳಕ್ಕಾಗಲ್ಲ. ನೋಡೋಣ, ಇವಾಗ ಸುಮ್ಮನೆ ಹೋಗ್ತಾ ಇದ್ದೀವಿ. ಇದು morning rounds in Dharmasthala, night rounds ಇದೆ. ಇನ್ನ ನೈಟು ಇಲ್ಲೇ ಇರ್ತೀವಿ. ಇಷ್ಟು ಜನದ ಮಧ್ಯೆ ಅದು ಹೇಗಿರ್ಬೇಕು, ಅದು ಎಲ್ಲಿರ್ಬೇಕು ಅಂತಾನೆ ಗೊತ್ತಿಲ್ಲ, ಬಟ್ ಇರ್ತೀವಿ. ನೈಟ್ದು ವಿಡಿಯೋ ಮಾಡಾಕ್ತೀನಿ, ಇದು ಮಾರ್ನಿಂಗ್ದು. ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಆಗ್ಲೇ ಟೈಮು ಏಳು ಗಂಟೆ ಆಗ್ತಾ ಬಂತು. ಅವಾಗಲೇ ಬಂದು ಸುಮ್ಮನೆ ಕೂತ್ಕೊಂಬಿಟ್ಟ ಗೈಸ್, ಏನೂ ಮಾಡೋಕ್ಕಾಗಲ್ಲ. ಇವಾಗ ಸ್ನಾನ ಮಾಡ್ಕೊಬೇಕು. ಅದಕ್ಕಿಂತ ಮುಂಚೆ ಫಸ್ಟು ಕಾಫಿ ಕುಡಿಬೇಕು. ಅದಕ್ಕೆ ಕಾಫಿ ನುಡಿಕೊಂಡು ಹೋಗ್ತಾ ಇದ್ದೀನಿ. ಕಾಫಿ ಅಂಗಡಿ ಸಿಕ್ಕಿದ ತಕ್ಷಣ ಮೊದಲು ಕಾಫಿ ಕುಡ್ದು ಗೈಸ್ ನೆಸ್ಕೆಫೆ ಸಿಕ್ತು, ಇಲ್ಲೇ ಒಂದು ಕಾಫಿ ಕುಡಿಯೋಣ. ಕಾಫಿ ಕುಡಿತಿದ್ದೀನಿ. ಏನು ಗೊತ್ತಾ, ಇಲ್ಲಿ ಕಾಫಿ ಮುಂದೆಗಡೆ ಒಂದು ಬ್ಯೂಟಿಫುಲ್ ವೆದರು, ಮತ್ತೆ ಇಲ್ಲಿನ ನೇಚರು. ಸರಿ ನೀವೇ ನೋಡ್ರಿ, ತೋರಿಸ್ತೀನಿ. ಗೈಸ್ ಇವಾಗ ಹೊಳೆ ಹತ್ರ ಸ್ನಾನ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಫುಲ್ ಜಾಮ್ ಆಗ್ಬಿಟ್ಟೈತೆ ಗೈಸ್ ಎಲ್ಲ.
ನೋಡೋಣ ನೀರು ಎಷ್ಟಿದೆ ಅಂತ ನನಗೂ ಗೊತ್ತಿಲ್ಲ, ಅಲ್ಲೋಗಿ ತೋರಿಸ್ತೀನಿ ನೀರು ಎಷ್ಟಿದೆ ಅಂತ. ನೇತ್ರಾವತಿ ನದಿಯ ಹೆಸರು ನೇತ್ರಾವತಿ ಗೈಸ್. ಗೈಸ್ ಒಂದು ಪೀಸ್ಫುಲ್ ವೆದರ್, ನೀವೇ ನೋಡ್ಬೋದು ಹೇಗಿದೆ ವೆದರು ಅಂತ. ಗಾಡಿಗಳು ನೋಡಿ ಎಲ್ಲ ಸ್ಟಕ್ ಆಗ್ಬಿಟ್ಟಿದ್ದಾವೆಲ್ಲ. ಹತ್ತು ಕಡೆ ಸೈಡ್ ಫುಲ್ ಜಾಮು, ಇತ್ ಕಡೆ ಸ್ವಲ್ಪ ಇವಾಗ ಬರ್ತಾ ಇದ್ದಾವೆ. ಎಸ್, ವೆದರ್ ನೋಡಿ ಗೈಸ್. ರೋಡಲ್ಲೆಲ್ಲ ಫುಲ್ ಡಿಸೈನು, ಕೊಡೆ ಕೊಡೆ ಇಕ್ಕಿ ಎಲ್ಲ ಡಿಸೈನ್ ಮಾಡಿದ್ದಾರೆ ನೋಡಿ ಗೈಸ್. ಗೈಸ್ ಇಲ್ಲೂ ನೋಡಿ ಗೈಸ್ ಎಷ್ಟು ಜನ ಇದ್ದಾರೆ ನದಿ ಹತ್ರ. ಇವಾಗ ನಾವು ಸ್ನಾನ ಮಾಡ್ಬೇಕಿಲ್ಲಿ, ಮಾಡಿ ಸಿಗ್ತೀನಿ. ಇವಾಗ ಸ್ನಾನ ಆಯ್ತು, ಸ್ನಾನ ಮಾಡ್ಕೊಂಡು ಮತ್ತೆ ತಿರ್ಗಾ ನಡ್ಕೊಂಡೇ ಹೋಗ್ತಿದ್ದೀವಿ. ಯಾವ ಆಟೋಗಳು ಬರ್ತಿಲ್ಲ, ಅದಕ್ಕೆ ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಸ್ವಲ್ಪ ದೂರ ಹೋಗ್ಬಿಟ್ಟು ದರ್ಶನ ಮಾಡೋದು ಅಷ್ಟೇ ಗೈಸ್. ಇವಾಗ ನೀವು ನೋಡ್ತಿರೋ ಡಿಸೈನ್ಸು ಇವೆಲ್ಲ ಲಕ್ಷ ದೀಪೋತ್ಸವದ ಪ್ರಯುಕ್ತ ಮಾಡಿರೋ ಡಿಸೈನ್ಸು ಗೈಸ್. ಇದೆ ಮೈನ್ ಎಂಟ್ರೆನ್ಸು ಆರ್ಚು ಧರ್ಮಸ್ಥಳದ್ದು. ನೈಟ್ ಒಂದ್ಸಲ ತೋರಿಸ್ತಿದ್ದೀನಿ, ಅದು ನೈಟ್ ಆಗಿತ್ತು. ಇವಾಗ ಡೇ ಅಲ್ಲಿ ಒಂದು ವ್ಯೂ ನೋಡ್ಕೊಂಬಿಡ್ರಿ ಗೈಸ್. ನೈಟ್ ಎಷ್ಟು ಜನ ಇದ್ರು ನೈಟ್ ಅಂದರೆ ಅಂದರೆ ನಾವು ಬಂದಾಗ ಇವಾಗಲೂ ಅಷ್ಟೇ ಜನ ಇದ್ದಾರೆ ಗೈಸ್, ನೀವೇ ನೋಡ್ಬೋದು. ಇವಾಗ ಇವಾಗ ದರ್ಶನ ಮಾಡೋಕ್ಕೆ ಹೋಗ್ಬೇಕು, ಹೋಗ್ತಾ ಇದ್ದೀವಿ. ಇನ್ನೂ ಟಿಫನು ಕೂಡ ಮಾಡಿಲ್ಲ. ಮೊದಲು ಟಿಫನ್ ಮಾಡ್ಕೊಂಡು ದರ್ಶನಕ್ಕೆ ಹೋಗ್ಬೇಕು, ಯಾಕೆಂದ್ರೆ ದರ್ಶನಕ್ಕೆ ಹೋದ್ರೆ ಲೇಟ್ ಆಗ್ಬೋದು. ಅದಕ್ಕೆ ಮೊದಲು ಟಿಫನ್ ಮಾಡ್ಕೊಂತೀವಿ, ಆಮೇಲೆ ದರ್ಶನಕ್ಕೆ ಹೋಗ್ತೀವಿ. ಇದು ಅಣ್ಣಪ್ಪ ಸ್ವಾಮಿಯ ಬೆಟ್ಟ. ಇಲ್ಲಿಗೂ ಬಂದಾಗ, ಇಲ್ಲಿ ಧರ್ಮಸ್ಥಳಕ್ಕೆ ಬಂದಾಗ ಇಲ್ಲಿಗೂ ಹೋಗಿ ಬನ್ನಿ. ನಾನು ಇವಾಗ ಟಿಫನ್ ಮಾಡಕ್ಕೆ ಹೋಗ್ತಿದ್ದೀನಿ, ಟೈಮ್ ಇದ್ರೆ ಅಲ್ಲಿಗೂ ಹೋಗೋಣ. ಇವಾಗ ದರ್ಶನ ಮಾಡಕ್ ಹೋಗ್ತಿದ್ದೀವಿ, ಎಂಟ್ರೆನ್ಸ್ ಅಲ್ಲಿ ಇದ್ದೀವಿ. ಇವಾಗ ಬೆಳಗಿನ ವ್ಯೂ ನೋಡ್ರಿ, ಆಗ್ಲೇ ಒಂದ್ಸತಿ ತೋರಿಸ್ತಿದ್ದೀನಿ, ಇನ್ನೊಂದ್ಸತಿ ನೋಡ್ರಿ ಬೆಳಗಿನ ವ್ಯೂ ಹೇಗಿದೆ ಅಂತ. ಇವಾಗ ದರ್ಶನ ಮಾಡಕ್ ಹೋಗ್ಬೇಕು. ಸೊ ಇವಾಗ ದರ್ಶನ ಮಾಡಿ ಸಿಗ್ತೀನಿ. ಫುಲ್ ಜನ ಇದ್ದಾರೆ, ನೋಡೋಣ ಎಷ್ಟೊತ್ತಾಗುತ್ತೆ ದರ್ಶನ ಅಂತ. ಗೈಸ್ ನೀವು ನೋಡ್ಬೋದು ಯಾವ ತರ ಡಿಸೈನ್ ಮಾಡಿದ್ದಾರೆ ಅಂತ. ಗೈಸ್ ಇವಾಗ ದರ್ಶನಕ್ಕೆ ಹೋಗ್ತಾ ಇದೀವಿ, ನೋಡ್ಬೋದು ಜನ ಎಷ್ಟಿದ್ದಾರೆ ಅಂತ ನೀವೇನೆ. ಹೋಗ್ತಾ ಇದೀವಿ, ಇನ್ನ ಲೈನ್ ಹೋಗಿಲ್ಲ, ಇವಾಗ ಹೋಗಿ ಜಾಯಿನ್ ಆಗ್ಬೇಕು.
ಗೈಸ್, ಇವಾಗ ಸ್ವಲ್ಪ ಡಿಸೈನಲ್ಲಿ ಚೇಂಜ್ ಆಗಿದೆ, ನೋಡ್ತಿದ್ದೀರಾ? ಲಕ್ಷ ದೀಪೋತ್ಸವ ಲಾಸ್ಟ್ ಡೇ ಇತ್ತು ನಿನ್ನೆ. ಸೊ ಅದಕ್ಕೆ ಎಲ್ಲ ಇವಾಗೆಲ್ಲ ಬಿಚ್ಚಿ ಅದು ಡಿಸೈನ್ ಎಲ್ಲ ಬಿಚ್ಚಿಕ್ಬಿಟ್ಟಿದ್ದಾರೆ ಆಲ್ರೆಡಿ. ಹೇಗೋ ನಾವು ಬೆಳಗ್ಗೆ ಬೇಗ ಬಂದಿದ್ರಿಂದ ಹೆಂಗೋ ಅದು ನೋಡೋ ಅವಕಾಶ ಸಿಕ್ತು ನಮಗೆ. ಗೈಸ್, ಇನ್ನೊಂದೇನಪ್ಪ ಅಂದರೆ ಹನ್ನೆರಡು ಗಂಟೆಗೆ ನಾವು ದರ್ಶನಕ್ಕೆ ಹೋಗಿ ನಿಂತ್ಕೊಂಡವರು ಇವಾಗ ಎಷ್ಟು ಟೈಮ್ ಅಂದರೆ ಆರು ಏಳು, ಆರು ಗಂಟೆ. ಎಷ್ಟು ಒಂದು ಎರಡು ಮೂರು ನಾಲ್ಕು ಐದು, ಐದು ಅವರ್ ಆಗೈತೆ ದರ್ಶನ. ಐದು ಅವರ್ ದರ್ಶನ, ಐದು ಅವರ್ ನಂತರ ದರ್ಶನ ಆಗೈತೆ ಗೈಸ್. ಅಷ್ಟು ಜನ ಇದ್ರು. ಇವಾಗ ಜಸ್ಟು ದರ್ಶನ ಮುಗಿಸ್ಕೊಂಡು ಈಚೆ ಬರ್ತಿದ್ದೀನಿ. ಏನಪ್ಪಾ ಅಂದ್ರೆ ಇನ್ನ ಇಲ್ಲಿ ನೋಡೋ ಪ್ಲೇಸ್ಗಳಿದೆ, ಬಟ್ ಸಮಯದ ಅಭಾವ, ಬಟ್ ನಾವು ಕವರ್ ಮಾಡೋಕ್ಕಾಗ್ತಿಲ್ಲ. ಬಂದಾಗ ಇಲ್ಲಿ ಇನ್ನ ಸುತ್ತಮುತ್ತ ಮ್ಯೂಸಿಯಂ ಅಂತೆ ಅದು ಇದು ಅಂತ ಇನ್ನ ಬೇರೆ ಬೇರೆ ಪ್ಲೇಸ್ ಇದಾವೆ, ನೋಡ್ರಿ ಒಂದ್ಸತಿ ಇಲ್ಲಿಗೆ ಏನಾರ ಬಂದಾಗ. ನಾವೆಲ್ಲ ಕವರ್ ಮಾಡೋಕ್ಕಾಗಿಲ್ಲ. ಇವಾಗ ಒಂದು ಚರ್ಮುರಿ ಹಾಕ್ಸ್ಕೊಂತಿದೀವಿ. ಈವ್ನಿಂಗ್ನ ವ್ಯೂ ನೋಡ್ಕೊಂಬಿಡ್ರಿ ಹೇಗಿದೆ ಅಂತ. ನಾನು ಮಾರ್ನಿಂಗ್ದು ತೋರಿಸಿದ್ದೀನಿ, ಇವಾಗ ಈವ್ನಿಂಗ್ದು ತೋರಿಸ್ತಿದ್ದೀನಿ. ನೋಡ್ಕೊಂಬಿಡ್ರಿ ಹೇಗಿದೆ ವ್ಯೂ, ಈವ್ನಿಂಗ್ ವ್ಯೂ. ಆಗಲೇ ಫುಲ್ಲು ಅಂದರೆ ಜನ ಸ್ವಲ್ಪ ಕಮ್ಮಿ ಆಗ್ತಿದ್ದಾರೆ. ಬೆಳಗ್ಗೆ ಇದ್ದಷ್ಟು ಜನ ಇವಾಗಿಲ್ಲ. ಗೈಸ್, ಈ ರೋಡಾಗೇನೆ ಇದು ನಾಲ್ಕೈದು ಸತಿ ಓಡಾಡಿದ್ದೀನಿ. ಬೆಳಗ್ಗೆಯಿಂದ ನಾಲ್ಕೈದು ಸತಿ ಇದೇ ರೋಡಾಗ ಓಡಾಡಿದ್ದೀನಿ. ಗೈಸ್, ಮತ್ತೊಮ್ಮೆ ಎಂಟ್ರೆನ್ಸ್ದು ಲೈಟಿಂಗ್ಸ್ ನೋಡ್ರಿ, ತೋರಿಸ್ತೀನಿ. ಗೈಸ್, ಇದು ಫ್ರಂಟ್ ವ್ಯೂ. ಗೈಸ್, ಕಾಲ್ ಪೂರ್ತಿ ನೋಯ್ತಾವೆ, ಆದ್ರೂ ಏನು ಮಾಡೋಕ್ಕಾಗಲ್ಲ. ಬಂದಿದ್ದೀವಿ, ಇಲ್ಲಿನ ವೈಬ್ಸ್ನ ಎಂಜಾಯ್ ಮಾಡ್ಕೊಂಡೇ ಹೋಗ್ಬೇಕು ಅಂತ ಏರ್ತಾನೆ ಇದ್ದೀನಿ. ಗೈಸ್, ಹೇಗೋ ನಾನು ಕಳ್ದೋಗಿಲ್ಲ ಎಷ್ಟೊಂದು ಜನದ ಮಧ್ಯ, ಅದೇ ಖುಷಿ ವಿಷಯ ಅಲ್ಲ ಗೈಸ್. ನಾನೇನು ಚಿಕ್ಕ ಮಗುನ ಕಳ್ದೋಗಕ್ಕೆ? ನೀವೇ ಥಿಂಕ್ ಮಾಡಿ. ಇವಾಗ ಏನು ಗೊತ್ತಾ ಗೈಸ್, ಇವಾಗ ಪ್ರಸಾದ ತಿನ್ನೋಕೆ ಹೋಗ್ಬೇಕು. ಸೊ ಅಲ್ಲಿ ಹೋಗಿ ಸಿಗ್ತೀನಿ ಬನ್ನಿ.
ಗೈಸ್, ಇವಾಗ ಅನ್ನ ಪ್ರಸಾದನ ತಿನ್ನೋಕೆ ಹೋಗೋಣ ಬನ್ನಿ. ಮೇ ಬಿ ನನ್ನ ವಾಯ್ಸು ಕೇಳಿಸ್ತಿಲ್ಲ ಅಂತ ಅನ್ಸ್ಬೋದು, ದಯವಿಟ್ಟು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಜಾಸ್ತಿ ಜನ ಕ್ರೌಡ್ ಇದೆ, ಆದ್ರೂ ನಾನು ಜೋರಾಗಿ ಮಾತಾಡ್ತಿದ್ದೀನಿ ಕೇಳಿಸ್ಲಿ ಅಂತ. ಗೈಸ್, ನೀವು ಅಷ್ಟೇ ಧರ್ಮಸ್ಥಳಕ್ಕೆ ಬಂದಾಗ ಏನಪ್ಪಾ ಅಂದ್ರೆ ಇಲ್ಲಿ ಅನ್ನ ಪ್ರಸಾದನ ಸೇವಿಸೇ ಹೋಗ್ರಿ ಅಂತ ಹೇಳ್ತೀನಿ.
ನಾವು ಲೇಟಾಗಿ ಬಂದೀವ್ರಮ್ಮ.
ಗೈಸ್, ಪ್ರಸಾದ ಪ್ರಸಾದ ತಿಂದು ಸಿಗ್ತೀನಿ ಗೈಸ್. ಗೈಸ್, ನಿಮಗೇನಾದ್ರೂ ಬೇಕಾದ್ರೆ ಹೇಳ್ರಿ, ಖಂಡಿತ ತರಕ್ಕಾಗಲ್ಲ ಅಂತ ಗೊತ್ತು.
ಯಾ ಬಡ್ಡಿ ಮಗ ಚಚ್ರಿ ಒದಿರಿ.
ಹೇಗೋ ಒಂದು ಕಷ್ಟಪಟ್ಟು ಒಂದು ರೂಮ್ ಮಾಡಿದ್ದೀವಿ, ಹೋಗ್ಬಿಟ್ಟು ಇವಾಗ ಆರಾಮಾಗಿ ಮಲ್ಕೊಂಬಿಟ್ಟು ಬೆಳಗ್ಗೆ ಎದ್ದು ಇಲ್ಲಿಂದ ಬಿಡಬೇಕು.
Eight hours later.
Guys, ಎಲ್ಲರಿಗೂ ಬೆಳಗಿನ ಶುಭೋದಯ. ಟೈಮ್ ಎಷ್ಟಾಗಿದೆಯಪ್ಪ ಅಂದರೆ ಅಲ್ಲೇ ನಾಲ್ಕು ಗಂಟೆ ಆಗಿದೆ. ಇವಾಗ ಧರ್ಮಸ್ಥಳನ ಬಿಡ್ತಾ ಇದ್ದೀವಿ. ನಿನ್ನೆ ಇದೇ ರೋಡಲ್ಲಿ ಬರ್ತಾ ಇರ್ಬೇಕಾದ್ರೆ ಫುಲ್ಲು ಜನ ಗೈಸ್, ಬಟ್ ಇವಾಗೆಲ್ಲ ಪೂರ್ತಿ ಫುಲ್ಲು ಖಾಲಿ ಖಾಲಿ ಹೊಡಿತೈತೆ. ಜನ ಸಾಕಷ್ಟು ಕಮ್ಮಿ ಆಗಿದ್ದಾರೆ. ಅಂದರೆ ನಾವು ಬಂದಿದ್ದು ನಿನ್ನೆ ಲಾಸ್ಟ್ ಡೇ ಆಫ್ ಲಕ್ಷ ದೀಪೋತ್ಸವ, ಜಸ್ಟ್ ನಮಗೂ ಮಿಸ್ ಆಗೋದದು. ಹೇಗೋ ಕರೆಕ್ಟ್ ಟೈಮಿಗೆ ಬಂದು ಆದ್ದರಿಂದ ನಾವು ನೋಡೋಕಾಯ್ತು ಗೈಸ್. ನೋಡಿ, ಇವಾಗೆಲ್ಲ ಫುಲ್ಲು ಖಾಲಿ ಖಾಲಿ. ಇದೇ ರೋಡು ನಾವು ಬಂದಾಗ ಫುಲ್ಲು ಫುಲ್ಲು ಜನ ಇದ್ರು, ಇವಾಗ ಪೂರ್ತಿ ರೋಡ್ ಖಾಲಿ ಖಾಲಿ ಹೊಡಿತೈತೆ. ಗೈಸ್, ನೋಡ್ಕೊಂಬಿಡ್ರಿ, ಆಗಲೇ ಲೈಟ್ಸ್ ಎಲ್ಲ ಆಫ್ ಮಾಡ್ಬಿಟ್ಟಿದ್ದಾರೆ, ಡೆಕೋರೇಷನ್ ಲೈಟ್ಗಳನ್ನೆಲ್ಲ ಆಫ್ ಮಾಡ್ಬಿಟ್ಟಿದ್ದಾರೆ. ಇಲ್ಲಿಂದ ಹೋಗ್ತಾ ಇದ್ದೀವಿ ಧರ್ಮಸ್ಥಳದಿಂದ. Okay, bye Dharmasthala. Guys, bye ಮಾಡ್ತಾ ಧರ್ಮಸ್ಥಳಕ್ಕೆ ಇಲ್ಲಿಂದ ಹೋಗ್ತಾ ಇದ್ದೀವಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ವೀಡಿಯೋನ ಸ್ಕಿಪ್ ಮಾಡದೆ ನೋಡಿರ್ತೀರಾ ಅಂತ ತಿಳ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ.